ಮಾಡ್ತಾನ, ಮನೆಗೆ ಹೋಗಿ ಮಾಡ್ತೀನಿ. ಅವ್ರ ಅಮ್ಮಂದ ಅಷ್ಟ ಬಂತ ಜಗಳ ತೆಗಿತಾನೆ.
ಆ ನಮ್ಮವ್ವ ಅಮ್ಮಂದು ಬಂತು.
ನನ್ ಬಿಟ್ಟು ಹೋಗ್ಯಾರ ಪಾಪ.
ಕೊಡ್ರಿ, ಹೋಗ್ರಿ.
ಅವರ ಜಪಾನ್ ಮಾಡ್ಯಾರ, ಬಿಟ್ಟು ಹೋಗ್ಯಾರ ಮೊನ್ನೆ ರೀ, ಭಾಳ ದಿನ ಆಗಿಲ್ಲ.
ಸರಿ, ಹೂವು ಕೊಡ್ರಿ.
ಅಲ್ಲಿಂದ ಕೊಡ್ಲೇನ್ರಿ? ಇಲ್ಲಿ ಮುಂದೆ ಬೇಕು ಕೊಟ್ಟಾರು.
ಕೊಡ್ರಿ, ನಾನು ಒಂದು ಫೀನ.
ನೀ ಏನ್ ಮಾಡ್ತಿ? ಬೇಡ, ತಲ್ಯಾಗ ಊರ ಕೂದ್ಲರಿ.
ಬರೀ ಉಡಿಯಕ್ಕೆ ಕೊಡ್ರಿ, ಬರೀ ಅದ ಕೊಟ್ಟು ಹೋಗೋದಲ್ಲ. ಎಲೆ ಅಡಿಕೆ ನಮೋಸ್ತುದೇ. ಟುನ್ ಡುನ್ ಡುನ್. ಫೋನ್ ಕಟ್ ಮಾಡ್ರಿ, ಯಾರು ಎತ್ತಕ್ಕೆ ಬಿಡ್ರಿ. ಫೋನ್ ಬಂದರು ಕಟ್ಟು ಮಾಡರಿ. ಉಡಿಯಕ್ಕಿ ತುಂಬುವಾಗ ಎಲ್ಲಿತ್ಯೋ ಜೋಕುಮಾರ. ಯಾವ ಗಡ ಗಡ ಹೋಗ್ರೋ ಯಾವ. ಅವ್ರು ನೋಡಿ ಎಂತ ಪಾಸ್ ಹೋಗ್ರಿ, ನೀವು ಏನು ಹೋಗವಲ್ರಿ. ಇಲ್ಲ ಇದೆ ಅವ. ಆ ಅಮ್ಮಗ ಕೊಡಕ್ಕೆ ಹೇಳ್ಬೇಡ, ನೀನ ಗಡ ಗಡ ತಕೊಂಡ್ ಕೊಟ್ಟು ಹೋಗು. ಆ
ನೀವು ಒಂದ್ ಇಟ್ಕೋರ ಅದನ್ನ ಕೆಳಗ ಹೋಗಾಕ.
ಏನ್ ಬೇ? ನಮ್ಮ ಅಕ್ಕ ಹೋದ್ರ, ನಮ್ಮ ಅಕ್ಕನ್ ಯವ್ವ, ಆ ದೀಪನ ಹಚ್ಚಿಲ್ಲ, ಹೆಂಗ್ ಮಾಡ್ತೀರಿ ಬೆಂಗಳಾರ್ತಿ?
ಅಲ್ಲಿ ಆರೈತೆ ಹೋದ.
ಅಲ್ಲಿ ಆಚೆ ಹೋಗ್ರಿ, ಅಲ್ಲಿ ಹತ್ತೈತಿಲ್ರಿ, ಅಲ್ಲಿ ಹಚ್ಕೊಂಡ್ ಹೋಗ್ರಿ. ಎಲ್ಲಿ ಬೇ? ಇರ್ರಿ. ಅಯ್ಯೋ, ಫೋಟೋ ನೋಡಮ್ಮ. ಆ ಸ
ನಿಂದ.
ಇದು ಯಾರ್ದಿದ? ಇದು ಯಾರ್ದಿದ?
ಎಲ್ಲಿ ಹೋದಲ್ಲ?
ಆ
ಆ ಜಂಪರ್ ಓದಿದ ಐತ್ಲ ಅದ.
ಜಂಪರ್ ನೀವೇ ಹಿಡ್ಕರಿ, ಜಂಪರ್.
ಅಲ್ಲಿ ಓದಿಗೆ ಕಡೆ ಐತ್ಲ.
ಈ ಜಂಪರ್ ನೀವೇ ಹಿಡ್ಕರಿ.
ಐತ್ರ ಹುಡುಗ.
ಬ್ಯಾ ಕಡೆ ಸರಿ ಬ್ಯಾ. ನೀವು ಏ ಟನ್ ಟನ್ ಟನ್.
ಶಿವ ಶಿವ. ಒಂದೆರಡು ವಟಾಣಿ ಕಾಲ್ ಕೊಡ್ರಿ.
ತಗೋರಿ. ನೀವು ಕೊಡ್ಬೋಸೇನ್ರಿ?
ಆ ಆ ಫೋಟೋ ಬರಲ್ಲ, ಇಡುವೆ ಬಿಡ್ತೈತೆ. ಹಾ ಹಾ.
ಇಲ್ಲ ತಗೋರಿ, ಇನ್ನೊಂದ್
ತಮ್ಮ,
ಏ ಲಕ್ಷ್ಮಿ,
ನೀವು ಗಡಗಡ ಕೊಟ್ಬಿಡ್ರಿ.
ನಾ ಗಡ ಗಡನ ಕೊಡಾಕ.
ನೀವು ಲೇಟ್ ಮಾಡ್ತೀರಿ.
ಇಲ್ಲಿ ಅರ್ಶನ ಅಂತಾರ ಗಡ ಗಡ.
ಇಲ್ಲದ ನಾ ಗಿಡ್ಡ ಅವ್ನ್ ಗಿಡಕ್ಕಾಗಿ ಕೊಡೋದು.
ಗಡಗಡ ಅಂದ್ರ ಏನು ತಮ್ಮ, ಗೊತ್ತಿಲ್ಲ ಮಗ.
ಇವ್ರ ಅರ್ಶನ ಸಾರ್ ಗಡ ಗಡ ಹಚ್ಚುವಾರ.
ಏನ್ ಒಂದ್ ಸ್ವಲ್ಪ ತಿಕ್ ಹೋಗ್ರಿ.
ಹೌದಾ?
ಏನಾಗ ತಿಕ್ಕದ ಕುಂದಿರ್ತೀರ ನೀವೆಲ್ಲ?
ಗಡಗಡ ಅಂದ್ರ ಏನ್ ಹೇಳು?
ಆರಾಮದಿರಿಲ್ರಿ?
ಹ್ಞೂ, ಆರಾಮದೇವ.
ಜೋರ್ ಹೋಗಂದ್ಯ. ಸಾಕ್ ಬಿಡು ಬೇ, ಏನ್ ಬೆತ್ತತಿ? ಮೈ ತುಂಬಾ ಬೆತ್ತತಿ ನೀನು.
ಸಾಕ್ ಬಿಡಪ್ಪ ಇನ್ನ.